ಯಾವತ್ತೂ ನಾನು ಊಟ ಸ್ಕಿಪ್ ಮಾಡಿಲ್ಲ, ಯಾವತ್ತೂ ನಾನು ರೈಸ್ ಸ್ಕಿಪ್ ಮಾಡಿಲ್ಲ, ಅಥವಾ ಯಾವುದೇ ರೀತಿಯಾದಂಥ ಜಿಮ್ಮಿಗೆ ಹೋಗಿಲ್ಲ, ಮತ್ತೆ ಯಾವುದೇ ರೀತಿಯಾದಂಥ ಲೈಕ್ ವೆಯ್ಟ್ ಲಾಸ್ ಡ್ರಿಂಕ್ಸ್ ಅದು ಇದು ಅಂತ ಏನ್ ಹೇಳ್ತಾರೆ ಅದನ್ನ ಯಾವ್ದನ್ನು ತಗೊಂಡಿಲ್ಲ. ಒಂದು ದಿನಕ್ಕೂ ನಾನು ವೆಯ್ಟ್ ಲಾಸ್ ಆಗ್ಬೇಕು ಅಂತ ಹೇಳಿ ಓಟ್ಸ್ ತಿಂದಿಲ್ಲ. ಇಷ್ಟ ಏನನ್ನೂ ಮಾಡ್ದೇನೆ ಮತ್ತೆ ನಾನು ಹೇಗೆ ರೆಡ್ಯೂಸ್ ಆದೆ. ಈಗ ಪ್ರೆಸೆಂಟ್ ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋ ಟಾಪಿಕ್ ಬಂದು ಒಂದು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ, ನನ್ನ ಪರ್ಸನಲ್ ವೆಯ್ಟ್ ಲಾಸ್ ಜರ್ನಿ ಹೇಗಿತ್ತು ಅನ್ನೋದನ್ನ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಹಳೇ ಒಂದು ಫೋಟೋಸ್ ಅಥವಾ ವಿಡಿಯೋಸ್ನ ನಾನು ನಿಮ್ಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ಸೊ ಮುಂಚೆ ನಾನು 85 kgs ಇದ್ದೆ. ಸೊ ನಾನು ಯಾವುದೇ ರೀತಿಯಾದಂಥ ಜಿಮ್ಮಿಗೆ ಹೋಗಿಲ್ಲ ಅಥವಾ ಯಾವುದೇ ರೀತಿ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ನಾನು ತಗೊಂಡಿಲ್ಲ. ಸೊ ಹೆಲ್ದಿಯಾಗಿ ಮನೆಯಲ್ಲೇನೆ ನಾನು ಯಾವ ರೀತಿ ವೆಯ್ಟ್ ಲಾಸ್ ಮಾಡಿದೆ ಅನ್ನೋದನ್ನ ಇವತ್ತು ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ನನ್ನ ತುಂಬಾ ಜನ ಲೈಕ್ ಯೂಟ್ಯೂಬ್ ಫ್ರೆಂಡ್ಸ್ ಆಗಿರ್ಬಹುದು ಅಥವಾ ಫೇಸ್ಬುಕ್ ಫ್ರೆಂಡ್ಸ್ ಆಗಿರ್ಬೋದು, ಮುಂಚೆಯಿಂದ ನನ್ನ ಫಾಲೋ ಮಾಡ್ತಾ ಇರೋರು ತುಂಬಾ ಜನ ಕೇಳ್ತಾರೆ, ನೀನ್ ಹೇಗ್ ವೆಯ್ಟ್ ರೆಡ್ಯೂಸ್ ಆದೆ, ಮೊದ್ಲು ನೀನು ಎಷ್ಟು ದಪ್ಪ ಇದ್ದೆ, ಸೊ ಹೇಗೆ ಈ ತರ ಚೇಂಜ್ ಆದೆ, ಏನ್ ಮಾಡ್ದೆ ಏನ್ ಮಾಡ್ದೆ ಹೇಳು ಅಂತ ಅನ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಇವತ್ತು ಎಲ್ಲಾರ್ಗು ಆನ್ಸರ್ ಮಾಡ್ದಂಗೆ ಆಗತ್ತೆ ಅಂತಾನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಗೈಸ್, ಏನಂತ ಅಂದ್ರೆ ಮೊದ್ಲು ನನ್ಗೆ ಲೈಕ್ ನನ್ನ ಕಾಲೇಜ್ ಲೈಫ್ ಇಂದಾನು ನಾನು ಸಣ್ಣನೇ ಇದ್ದೆ. ಆಗೆಲ್ಲ ನನ್ಗೆ ನನ್ನ ಫ್ರೆಂಡ್ಸ್ ಕೂಡ ಆಡ್ಕೊಳ್ಳೋರು, ಏನಮ್ಮ ಇಷ್ಟೊಂದ್ ಸಣ್ಣಕ್ಕಿದ್ಯಾ ನೀನು, ನೀನ್ ಬಿಡಮ್ಮ ಏನು ಡಯಟ್ ಮಾಡೋ ಅಗತ್ಯನೇ ಇಲ್ಲ, ತುಂಬಾ ಸ್ಲಿಮ್ ಫಿಟ್ ಆಗಿದ್ಯಾ ಅಂತೆಲ್ಲ ಹೇಳೋರು ನನ್ಗೆ. ಆಫ್ಟರ್ my delivery ಏನಾಯ್ತಂತ ಅಂದ್ರೆ ನನ್ಗೆ ನಂದು ನಾರ್ಮಲ್ ಡೆಲಿವರಿನೇ ಆಗಿದ್ದು. ಡೆಲಿವರಿ ಆಗಿದ ತಕ್ಷಣನೇ ನನ್ಗೆ BP variations ಆಗೋಯ್ತು. ಸೊ BP ಯಾವಾಗ ಹೈ BP ಆಯ್ತು, ಇಮ್ಮಿಡಿಯೇಟ್ ಆಗಿ ನನ್ಗೆ ವೆಯ್ಟ್ ಜಾಸ್ತಿ ಆಗೋಯ್ತು. ಡೆಲಿವರಿ ಆದ ನೆಕ್ಸ್ಟ್ ಡೇನೆ ನನ್ಗೆ ಮುಖ ಎಲ್ಲ ಸ್ವೆಲ್ಲಿಂಗು, ಕೈ ಕಾಲೆಲ್ಲ ಸ್ವೆಲ್ಲಿಂಗ್ ಬಂದ್ಬಿಡ್ತು, ತುಂಬಾ ದಪ್ಪ ಅನ್ನಿಸ್ಬಿಟ್ಟೆ ನಾನು. ಅದಾದ್ಮೇಲೆ ನನ್ಗೆ ಬಾಣಂತನದಲ್ಲಿ ಆಗ್ಬೋದು ಅಥವಾ ಒಂದು ಕಂಟಿನ್ಯೂಸ್ ಒಂದು 2-3 ಇಯರ್ಸ್ ನನ್ನ ಮಗಳು ಒಂದ್ 3 ವರ್ಷಕ್ಕೆ ಬರೋ ತನಕನೂ ನನ್ನ ಬಾಡಿ ರೆಡ್ಯೂಸೇ ಆಗ್ಲಿಲ್ಲ. ನಾನು ತುಂಬಾ ದಪ್ಪ ಆಗ್ಬಿಟ್ಟೆ. ನಾನು ಕಾಲೇಜ್ ಲೈಫಲ್ಲೆಲ್ಲ 50 kgs ಇದ್ದವಳು, ಇದ್ದಾಗಿದ್ದಂಗೆ 80-85 kg ಹೋಗ್ಬಿಟ್ಟೆ ಆಫ್ಟರ್ ಡೆಲಿವರಿ. ಲೈಕ್ ನನ್ ಗಂಡನೇ ನಮ್ಮನೆಯವರೇ ನನ್ನ ನೋಡಿದ್ರೆ ಯಾವಾಗ್ಲೂ ಅನ್ನೋರು, ನಾನ್ ಮದ್ವೆ ಆಗಿದ್ದೆ ಯಾರನ್ನೋ, ಇವಾಗ ಸಂಸಾರ ಮಾಡ್ತಾ ಇರೋದೇ ಯಾರ ಜೊತೆನೋ ಅನ್ನೋ ತರ ಅನ್ಸ್ತಾ ಇದೆ, ಅಷ್ಟು ದಪ್ಪ ಆಗ್ಬಿಟ್ಟಿದ್ಯಾ ನೀನು ಅಂತ ಅನ್ಕೊಳ್ಳೋರು. ಅಂದ್ರೆ ಮದ್ವೆ ಆದ್ಮೇಲೆ ಸ್ಪೆಷಲಿ ಹೆಣ್ಮಕ್ಳಿಗೆ ಏನಂತ ಅಂದ್ರೆ ಅವ್ರ ಬಗ್ಗೆ ಅವ್ರಿಗೆ ಕೇರ್ ಕಡಿಮೆ ಆಗ್ಬಿಡತ್ತೆ, ಅಯ್ಯೋ ಹೇಗಿದ್ರು ನಡೆಯುತ್ತೆ ಅನ್ನೋ ತರ ಫೀಲಿಂಗ್ ಸ್ಟಾರ್ಟ್ ಆಗ್ಬಿಡತ್ತೆ. ಆಮೇಲೆ ಇನ್ನೊಂದು ಮಕ್ಳ ಬಗ್ಗೆ ಕೇರಿಂಗ್ ಜಾಸ್ತಿ ಇರತ್ತೆ, ಮಗು ನೋಡ್ಕೋಬೇಕು, ಮಗು ಊಟ ತಿಂಡಿ ಮಾಡಿಸ್ಬೇಕು, ಮಕ್ಳನ್ ಚೆನ್ನಾಗ್ ಮೇಂಟೈನ್ ಮಾಡ್ಬೇಕು. ಈ ಫೀಲಿಂಗ್ಸ್ ಅಲ್ಲಿ ಲೈಕ್ ನಮ್ ಪರ್ಸನಲ್ ಫೀಲಿಂಗ್ಸ್ ಅಥವಾ ನಮ್ಮ ಪರ್ಸನಲ್ ಬಾಡಿಗೋಸ್ಕರ ನಮಿಗೋಸ್ಕರ ನಾವ್ ಏನು ಕೇರ್ ಮಾಡೋದೇ ಇಲ್ಲ. ಒಂದಷ್ಟು ದಿನಗಳು ನಾನು ಹಾಗೆ ಇದ್ದೆ. ಆಮೇಲೆ ಬರ್ತಾ ಬರ್ತಾ ಏನಾಯ್ತು ಅಂದ್ರೆ ಲೈಕ್ ಅವಳು ಒಂದ್ 3 ಇಯರ್ಸ್ ಆದ್ಮೇಲೆ ನಾನು ಮತ್ತೆ ಕೆಲ್ಸಕ್ಕೆ ಹೋಗಕ್ ಸ್ಟಾರ್ಟ್ ಮಾಡಿದೆ. ಆ ಟೈಮಲ್ಲಿ ಲೈಕ್ ನಾನು ವರ್ಕ್ ಮಾಡ್ತಾ ಮಾಡ್ತಾ ಮನೆ ಕೆಲ್ಸಗಳನ್ನೂ ಮಾಡ್ಕೊಂಡು ವರ್ಕ್ನು ಬ್ಯಾಲೆನ್ಸ್ ಮಾಡೋವಾಗ ಸ್ವಲ್ಪ ನನ್ಗೆ ಬಾಡಿ ವೆಯ್ಟ್ ರೆಡ್ಯೂಸ್ ಆಯ್ತು. Because ಕೆಲಸ ಜಾಸ್ತಿ ಆಯ್ತು, ಯಾವಾಗ ದೇಹಕ್ಕೆ ಫಿಸಿಕಲ್ ವರ್ಕ್ ಜಾಸ್ತಿ ಆಯ್ತು ಸ್ವಲ್ಪ ನಾನು ವೆಯ್ಟ್ ಕಡಿಮೆ ಆದೆ. ಬಟ್ ನನ್ನ ಹಳೆ ಫೋಟೋಸ್ನ ನಾನು ನಿಜ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ನಾನು 3 ವರ್ಷದ ಹಿಂದಿನ ಫೋಟೋಸಲ್ಲಿ ಕೂಡ ನೀವು ನೋಡ್ಬೋದು, ನನ್ನ ಕೆನ್ನೆ ಮತ್ತೆ ನನಗೆ ಈ ಕತ್ತಿನ ಭಾಗ ಏನಿದೆಯಲ್ಲ, ಇದು ಡಬಲ್ ಚಿನ್ ಅಂತ ಹೇಳ್ತಾರೆ, ಎಲ್ಲ ಫುಲ್ಲು ದಪ್ಪ ಇತ್ತು ನನಗೆ. ಸೊ ಅದು ಹೆಂಗ್ ಆಗ್ಬಿಟ್ಟಿದೆ ಅಂತ ಅಂದ್ರೆ ನನಗೆ ಕತ್ತೆ ಕಾಣಿಸ್ತಾ ಇರ್ಲಿಲ್ಲ, ಕತ್ತು ಮುಖ ಎಲ್ಲ ಕೂಡ್ಕೊಂಡಂಗ ಆಗ್ಬಿಟ್ಟಿದೆ. ಮನೇಲಿ ಎಲ್ರು ಹೇಳೋರು, ಏನಮ್ಮ ಇಷ್ಟೊಂದ್ ದಪ್ಪ ಆಗ್ಬಿಟ್ಟಿದ್ಯಾ ಅಂತ. ಅಷ್ಟು ವೆಯ್ಟ್ ಬಂದ್ಬಿಡ್ತು ನನ್ಗೆ. ಸೊ ಆಮೇಲೆ ನಾನೇನ್ ಮಾಡಿದೆ, ನಾನು ಹೇಗೆ ನನ್ನ ವೆಯ್ಟ್ ರೆಡ್ಯೂಸ್ ಮಾಡಿದೆ ಅಂತ ಅಂದ್ರೆ ಸಿಂಪಲ್ ಟಿಪ್ಸ್ನ ನಾನು ಫಾಲೋ ಮಾಡಿದೆ ಫ್ರೆಂಡ್ಸ್. ಒಂದಷ್ಟು ದಿನ ಆದ್ಮೇಲೆ ನನಗೆ ಲೆಗ್ ಪೈನ್ ಸ್ಟಾರ್ಟ್ ಆಯ್ತು. ಸೊ ಅವಾಗ ನಾನು ಡಾಕ್ಟರ್ ಹತ್ರ ಹೋದೆ. ಯಾಕೋ ತುಂಬಾ ಕಾಲು ಲೈಕ್ ಹಿಂಡಿ ಹತ್ರ ನೋವು ಬರಕ್ ಸ್ಟಾರ್ಟ್ ಆಯ್ತು. ಯಾಕೆ ನಮ್ಗೆ ಇಷ್ಟೊಂದು ಹಿಂಡಿ ಪೇನ್ ಬರ್ತಾ ಇದೆ ಅಂತ ಕೇಳಿದಾಗ ಡಾಕ್ಟ್ರು, ನಿನ್ನ ವೆಯ್ಟ್ ನಿನ್ ಬಾಡಿ ಮ್ಯಾನೇಜ್ ಮಾಡ್ತಾ ಇಲ್ಲ, ನಿನ್ ಪಾದಗಳು ನಿನ್ ಬಾಡಿ ವೆಯ್ಟ್ ನ ತಡೀತಾ ಇಲ್ಲ, ಸ್ವಲ್ಪ ವೆಯ್ಟ್ ರೆಡ್ಯೂಸ್ ಮಾಡೋದ್ರಿಂದ ನಿಮ್ಗೆ ಈ ಪೇನ್ ಕಡಿಮೆ ಆಗತ್ತೆ ಅಂತ ಹೇಳಿದ್ರು. ಪೇನ್ ಕಿಲ್ಲರ್ಸ್ ಎಲ್ಲ ಕೊಟ್ರು. ಅದಾದ್ಮೇಲೆ ಸ್ವಲ್ಪ ಫೀಲ್ ಆಗಕ್ ಸ್ಟಾರ್ಟ್ ಆಯ್ತು. ಸೊ ಏನಿನ್ನು ನಾವಿನ್ನ ಚಿಕ್ಕ ವಯಸ್ಸಲ್ಲಿ ಇದ್ಕೊಂಡು ಈ ತರ ಎಲ್ಲ ವೆಯ್ಟ್ ಗೇನ್ ಆಗಿದ್ದೀನಿ, ಹೇಗಾದ್ರೂ ನಾನು ಸಣ್ಣ ಸಣ್ಣ ಆಗ್ಬೇಕು ಅನ್ನೋ ಫೀಲ್ ಫಸ್ಟ್ ನನಗ್ ಬಂತು. ಅದಾದ್ಮೇಲೆ ನಾನಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತಿನ ತನಕ ಯಾವತ್ತೂ ನಾನು ಊಟ ಸ್ಕಿಪ್ ಮಾಡಿಲ್ಲ, ಯಾವತ್ತೂ ನಾನು ರೈಸ್ ಸ್ಕಿಪ್ ಮಾಡಿಲ್ಲ, ಅಥವಾ ಯಾವುದೇ ರೀತಿಯಾದಂಥ ಜಿಮ್ಮಿಗೆ ಹೋಗಿಲ್ಲ, ಮತ್ತೆ ಯಾವುದೇ ರೀತಿಯಾದಂಥ ಲೈಕ್ ವೆಯ್ಟ್ ಲಾಸ್ ಡ್ರಿಂಕ್ಸ್ ಅದು ಇದು ಅಂತ ಏನ್ ಹೇಳ್ತಾರೆ ಅದನ್ನ ಯಾವ್ದನ್ನು ತಗೊಂಡಿಲ್ಲ. ಒಂದು ದಿನಕ್ಕೂ ನಾನು ವೆಯ್ಟ್ ಲಾಸ್ ಆಗ್ಬೇಕು ಅಂತ ಹೇಳಿ ಓಟ್ಸ್ ತಿಂದಿಲ್ಲ. ಇಷ್ಟ ಏನನ್ನೂ ಮಾಡ್ದೇನೆ. ಮತ್ತೆ ನಾನು ಹೇಗೆ ರೆಡ್ಯೂಸ್ ಆದೆ, ಈಗ ಪ್ರೆಸೆಂಟ್ಲಿ ನನ್ನ ತೂಕ ಬಂದು 60 kg ಇದೆ. ಸೊ 85 kg ಇದ್ದೋಳು. ಸೊ ನಾನು ಡ್ರಾಸ್ಟಿಕ್ ಆಗಿ ಒಂದ್ ವರ್ಷ ಒಂದೂವರೆ ವರ್ಷದಲ್ಲೆಲ್ಲ ನಾನು ಹೇಗೆ ಇಷ್ಟೊಂದು 25 kgನ ನಾನು ಕಡಿಮೆ ಮಾಡ್ಕೊಂಡೆ ಅಂತ ಅಂದ್ರೆ ತುಂಬಾ ಹೆಲ್ದಿಯಾಗಿ ನಾನು ವೆಯ್ಟ್ ರಿಡ್ಯೂಸ್ ಮಾಡಿದ್ದೀನಿ. ನನ್ನ ನೋಡ್ದಂತ ಎಷ್ಟೋ ಜನ ನನ್ನ ಫ್ರೆಂಡ್ಸು, ನನ್ನ ಕಲೀಗ್ಸು ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ, ಲೈಕ್ ಇಷ್ಟೊಂದು ಹೇಗೆ ಸಣ್ಣ ಆಗೋದಕ್ಕೆ ಸಾಧ್ಯ ಅಂತ. ಮನ್ಸಿದ್ರೆ ಮಾರ್ಗ ಅಂತಾರಲ್ಲ, ನಿಜವಾಗ್ಲೂ ಅದೇ ಮಾತನ್ನ ನಾನು ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ ನಾವ್ ಇವಾಗ ಎಷ್ಟೋ ಜನ ಅನ್ಕೋತಾರೆ ನಾನ್ ಸಣ್ಣ ಆಗ್ಬೇಕು ಅಂದ್ರೆ ನಾನ್ ಜಿಮ್ಗೆ ಹೋಗ್ಬೇಕು. ಜಿಮ್ಮಿಗೆ ಹೋಗೋರು ಅಷ್ಟೇ ಏನ್ ಮಾಡ್ತಾರೆ, ಒಂದ್ ತಿಂಗಳು 2 ತಿಂಗಳು ಜಿಮ್ಗೆ ಹೋಗ್ತಾರೆ, ಅಥವಾ ಅವ್ರ ಬಾಡಿ ಕಂಡೀಷನ್ ಏನಿದೆ ಅದ್ರ ಪ್ರಕಾರ ಅವರಿಗೆ ಒಂದಷ್ಟು ಜಿಮ್ ಅಲ್ಲಿ ಎಕ್ಸಸೈಸ್ ಗಳನ್ನ ಹೇಳ್ಕೊಡ್ತಾರೆ. ನಮ್ಮ ವೆಯ್ಟ್ ರೆಡ್ಯೂಸ್ ಆಗ್ಬೇಕಾದ್ರೂ ನಾವು ಜಿಮ್ಮಿಗೆ ಹೋದಾಗ ಅವ್ರು ನಮ್ಗೆ ಏನ್ ಸಜೆಸ್ಟ್ ಮಾಡ್ತಾರೆ ಅಂದ್ರೆ, ನಮ್ಗೆ ಅಪ್ಪರ್ ಬಾಡಿ ಸೈಜ್ ದಪ್ಪ ಇದೆಯಾ ಅಥವಾ ಲೋಯರ್ ವೇಸ್ಟ್ ಪಾರ್ಟ್ ಅಥವಾ ಸೊಂಟದಿಂದ ಕೆಳಭಾಗ ದಪ್ಪ ಇದೆಯಾ, ಇದನ್ನ ಅನಲೈಸ್ ಮಾಡಿ ಅವರು ನಮ್ಗೆ ಜಿಮ್ ಅಲ್ಲಿ ಒಂದಷ್ಟು ಎಕ್ಸಸೈಸ್ ಗಳನ್ನ ಹೇಳ್ಕೊಡ್ತಾರೆ ಅಲ್ವಾ. ಸೊ ನಮ್ಮ ದೇಹದಲ್ಲಿ ನಮ್ಗೆ ಯಾವ ಪಾರ್ಟು ತುಂಬಾ ದೊಡ್ಡದು ಅಂತ ಅನ್ಸುತ್ತೆ, ನಮ್ಗೆ ಕೆಲವ್ರಿಗೆ ಶೋಲ್ಡರ್ ತುಂಬಾ ಬ್ರಾಡ್ ಆಗಿರುತ್ತೆ, ಕೆಲವ್ರಿಗೆ ಸೊಂಟದ ಭಾಗ ಅಥವಾ ಹೊಟ್ಟೆ ಭಾಗ ತುಂಬಾ ದಪ್ಪ ಇರುತ್ತೆ, ಕೆಲವ್ರಿಗೆ ಈ ಥೈಸು ಮತ್ತೆ ಹಿಪ್ಸು ಇದೆಲ್ಲ ತುಂಬಾ ದಪ್ಪ ಅನ್ನಿಸ್ತಾ ಇರ್ತಾರೆ ಅವ್ರು, ಆ ಪಾರ್ಟ್ಗಳು ಅವ್ರಿಗೆ ಜಾಸ್ತಿ ಇರುತ್ತೆ. ಸೊ ಅದ್ರ ಮೇಲೆ ಅವರು ನಾನ್ ಹೇಗೆ ವೆಯ್ಟ್ ರೆಡ್ಯೂಸ್ ಆಗ್ಬೇಕು ಅನ್ನೋದನ್ನ ಪ್ಲಾನ್ ಮಾಡ್ಕೋಬೇಕು.
ಈ ಜಿಮ್ಮಿಗೆ ಹೋದಾಗ್ಲೂ ನಾವ್ ಅದನ್ನೇ ಟೀಚ್ ಮಾಡ್ತಾರೆ ಅಂತ ಅಂದ್ಮೇಲೆ ನಾವ್ ಯಾಕೆ ನಮ್ ಬಗ್ಗೆ ನಾವ್ ಅನಲೈಸ್ ಮಾಡ್ಕೊಂಡು ಮನೆಯಲ್ಲಿ ಇದನ್ನ ಟ್ರೈ ಮಾಡ್ಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ನ ನಾನು ಫಸ್ಟ್ ಮೈಂಡ್ ಅಲ್ಲಿ ಇಟ್ಕೊಂಡೆ. ಸೊ ಅಕಾರ್ಡಿಂಗ್ಲಿ ಅದಕ್ಕೆ ತಕ್ಕ ಹಾಗೆ ನನ್ನ ಬಾಡಿ ಪ್ರಕಾರ ನನ್ಗೆ ಅಪ್ಪರ್ ಬಾಡಿ ಪಾರ್ಟ್ ಸಣ್ಣನೇ ಇತ್ತು. ಬಟ್ ನನ್ಗೆ ಲೋಯರ್ ಪಾರ್ಟ್ ಅಂದ್ರೆ ನನ್ಗೆ ಸೊಂಟದಿಂದ ಕೆಳಭಾಗ, ತೊಡೆ, ಕಾಲ್ಗಳೆಲ್ಲ ತುಂಬಾ ದಪ್ಪ ಇತ್ತು. ಅದಕ್ಕೆ ರಿಲೇಟೆಡ್ ಆಗಿ ನಾನು ಯೂಟ್ಯೂಬ್ ಅಲ್ಲೇನೆ ಒಂದಷ್ಟು ವಿಡಿಯೋಸ್ಗಳನ್ನ ಚೆಕ್ ಮಾಡಿ ಒಂದಷ್ಟು ಸಿಂಪಲ್ ಎಕ್ಸಸೈಸ್ನ ನಾನು ಡೈಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ನಾನು ಎಲ್ಲ ಎಕ್ಸಸೈಸನ್ನು ಯೂಟ್ಯೂಬಲ್ಲೇ ಚೆಕ್ ಮಾಡಿರೋವಂಥದ್ದು. ಆಮೇಲೆ ಯಾವ್ದನ್ನು ನಾನು ಹೆವಿಯಾಗಿ ಮಾಡಿಲ್ಲ. 1 ಗಂಟೆ ವರ್ಕೌಟ್ ಮಾಡಿದೆ ಆ ಥರನೂ ಏನು ಮಾಡಿಲ್ಲ ನಾನು. ಜನರಲ್ ಆಗಿ ದಿನಕ್ಕೆ ನಾನು ತೋರಿಸ್ತೀನಿ ನಾನು ಏನ್ ಮಾಡಿದೆ ಅಂತನೂ. ಜಸ್ಟ್ ಒಂದು 20 ಡಿಪ್ಸ್ ಮಾಡ್ತಾ ಇದ್ದೆ ನಾನು, ಕೂತು ಏಳೋ ಅಂಥದ್ದು. ಆ ರೀತಿ ಒಂದು 20 ಡಿಪ್ಸ್ನ ಎವ್ರಿ ಡೇ, ಲೈಕ್ ದಿನ ಬೆಳಗ್ಗೆ ಎದ್ದ ತಕ್ಷಣನೋ ಇಲ್ಲ ಮಧ್ಯಾಹ್ನನೋ, ನಾನು ಅದನ್ನು ಕೂಡ ಕರೆಕ್ಟಾಗಿ ಇದೇ ಟೈಮಿಂಗ್ ಮಾಡ್ಬೇಕು ಅಂತಾನೂ ಮಾಡಿಲ್ಲ. ಎವ್ರಿ ಡೇ ನಾನು 20 ಡಿಪ್ಸ್ ಮಾಡ್ಲೇಬೇಕು ಅನ್ನೋ ಅಂಥದ್ದು ಅನ್ಕೊಂಡಿದ್ದೆ. Because ನನ್ನ ತೊಡೆಗಳು ಸಣ್ಣ ಆಗ್ಬೇಕಿತ್ತು ನನಗೆ. ಸೊ 20 ಡಿಪ್ಸ್ನ ನಾನು ಮಾಡೋದನ್ನ ಪ್ರಾಕ್ಟೀಸ್ ಮಾಡಿದೆ. ಫಸ್ಟ್ ಸ್ಟಾರ್ಟಿಂಗ್ ಮಾಡಿದಾಗ ನನಗೆ ಕಾಲ್ಗಳು ಎತ್ತಕ್ಕೆ ಆಗ್ಲಿಲ್ಲ, ಫುಲ್ಲು ಲೆಗ್ ಪೇನ್ ಸ್ಟಾರ್ಟ್ ಆಗ್ಬಿಡ್ತು, ಕೂತ್ಕೊಳ್ಳೋಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ, ಆ ಥರ ಪೇನ್ ಫೀಲ್ ಆಯ್ತು ನನಗೆ. ಆಮೇಲೆ ಏನ್ ಮಾಡಿದೆ, 20 ಡಿಪ್ಸ್ ಇದ್ದಿಂದ 25 ಡಿಪ್ಸ್ ಮಾಡಿದೆ. ಅಂದ್ರೆ ನಿಧಾನವಾಗಿ ನಾನು ಅದನ್ನ ಇನ್ಕ್ರೀಸ್ ಮಾಡ್ಕೋತಾ ಹೋದೆ. ಪೇನ್ ಇದ್ರೂ ನನಗೆ ಪರವಾಗಿಲ್ಲ, ಇದೊಂದು ಪ್ರಾಕ್ಟೀಸ್ ಬಿಡಬಾರ್ದು ಅನ್ನೋ ಫೀಲಲ್ಲಿ ಒಂದ್ 20 ಡಿಪ್ಸ್ನ ನಾನು ಮಾಡ್ತಾ ಇದ್ದೆ. ಅದೇ ತರಾನೇ ಎವ್ರಿ ಡೇ ನಾನು 2 ಕಿಲೋಮೀಟರ್ಸ್ ವಾಕ್ ಮಾಡ್ತಿದ್ದೆ. ಯಾವ ಫುಡ್ಡು ನಾನು ಸ್ಕಿಪ್ ಮಾಡಿಲ್ಲ. ಅದ್ರ ಬದಲಾಗಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣನೇ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಏಳ್ತಾ ಇದ್ದೆ. 5:30, 5:45 ಈ ಟೈಮಲ್ಲಿ ಎದ್ದಿದ ತಕ್ಷಣನೇ ನಾನು ಫ್ರೆಶ್ ಅಪ್ ಆಗಿ, ನಮ್ಮನೆ ಹತ್ರನೇ ಲೇಔಟ್ ಇದೆ, ಲೈಕ್ ನಮ್ಮನೆ ಪಕ್ಕದಲ್ಲೇ ಲೇಔಟ್ ಇದೆ. ಸೊ ಅಲ್ಲಿ ಹೋದ್ರೆ ನಮ್ಮ ಲೇಔಟ್ ಏನಿದೆಯಲ್ಲ ಅದನ್ನ ನಾನು 2 ರೌಂಡ್ ವಾಕ್ ಮಾಡಿದ್ರೆ ಎಕ್ಸಾಕ್ಟ್ಲಿ ನನಗೆ 2 ಕಿಲೋಮೀಟರ್ ವಾಕ್ ಆದಂಗೆ ಆಗುತ್ತೆ. ಫ್ರೆಶ್ ಏರು ಮತ್ತೆ ತುಂಬಾ ಫ್ರೆಶ್ ಫೀಲ್ ಕೂಡ ಕೊಡ್ತಾ ಇತ್ತು. ಅಂದ್ರೆ ಲೈಕ್ ವಾಕಿಂಗು ಒಂಥರ ದಿನಾನೇ ಒಂಥರ ಹೊಸದಾಗಿ ಶುರು ಮಾಡುತ್ತೆ. ನಾವು ವಾಕ್ ಮಾಡ್ಕೊಂಡು ಬಂದ ತಕ್ಷಣ ಏನೋ ಒಂಥರ ಬಾಡಿ ಫುಲ್ ರಿಲೀಫ್ ಅನ್ಸುತ್ತೆ, ಜೊತೆಗೆ ಮೈಂಡು ಅಷ್ಟೇ ಕಾಮ್ ಅನ್ಸುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ವೆಯ್ಟ್ ರೆಡ್ಯೂಸ್ ಆಗ್ಬೇಕು ಅಂತ ಅಂದ್ರೆ ಮೆಂಟಲಿ ಕೂಡ ನಾವ್ ಅಷ್ಟೇ ಕಾಮ್ ಆಗ್ಬೇಕು. ನಮ್ಮ ಮೈಂಡು ಸ್ಟ್ರೆಸ್ ಫ್ರೀ ಆದಷ್ಟು ನಮ್ಗೆ ಬಾಡಿ ಕೂಡ ಆದಷ್ಟು ಬೇಗ ಸಣ್ಣ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ದಿನಾಗ್ಲೂ 2 ಕಿಲೋಮೀಟರ್ ನಾನು ತಪ್ಪದೆ ವಾಕ್ ಮಾಡ್ತಾ ಇದ್ದೆ. ಬಟ್ ಪೀರಿಯಡ್ಸ್ ಟೈಮಲ್ಲಿ ಆಮೇಲೆ ಸೈಕಲ್ಸ್ ಟೈಮಲ್ಲಿ ಹೆಲ್ತ್ ಇಶ್ಯೂ ಇದ್ದಾಗ ನಾನು ಯಾವುದೇ ವಾಕ್ ಮಾಡಿಲ್ಲ, ಅದನ್ನ ಸ್ಕಿಪ್ ಮಾಡ್ಕೋತಾ ಇದ್ದೆ ನಾನು. ಆಫ್ಟರ್ that ದಿನ 20 ಡಿಪ್ಸ್ ಮಾಡ್ತಾ ಇದ್ದೆ ಮನೆಗೆ ಬಂದ್ಮೇಲೆ. ಸೊ ನನ್ನ ಸೊಂಟದ ಭಾಗ ಆಗ್ಬೋದು ಅಥವಾ ನನ್ನ ತೊಡೆ ಭಾಗ ಆಗ್ಬೋದು, ಅದನ್ನ ಕರಗಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ಡೈಲಿ ಒಂದು 20 ಡಿಪ್ಸ್ ಮಾಡ್ತಾ ಇದ್ದೆ. ಆಮೇಲೆ ಇನ್ ಫುಡ್ ಅಲ್ಲಿ ಯಾವ ತರ ನಾನು ಚೇಂಜಸ್ ಮಾಡ್ಕೊಂಡೆ ಅಂತ ಅಂದ್ರೆ, ಆದಷ್ಟು ನಾನು ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡಿದೆ, ಮತ್ತೆ ಆಯಿಲ್ ಫುಡ್ಸ್ನ ಅವಾಯ್ಡ್ ಮಾಡಿದೆ, ಸ್ವೀಟ್ಸ್ನ ಮೇಯ್ನ್ ಆಗಿ ನಾನು ಅವಾಯ್ಡ್ ಮಾಡಿದೆ. ಸ್ವೀಟ್ಸ್ ಅಂತೂ ನಾನು ನಿಯರ್ಲಿ ಒಂದ್ ವರ್ಷ ಸ್ವೀಟ್ ತಿಂತಾನೆ ಇರ್ಲಿಲ್ಲ ನಾನು. ನನ್ಗೆ ಶುಗರ್ ಬಂದ್ಬಿಟ್ಟಿದ್ಯೇನೋ ಅನ್ನೋ ಅಷ್ಟು ಕಾನ್ಸಂಟ್ರೇಟ್ ಮಾಡಿ ಅದ್ರ ಬಗ್ಗೆ ನಾನು ಸ್ವೀಟ್ ತಿನ್ಲೇಬಾರ್ದು, ನನಗೆ ಸ್ವೀಟ್ ಬೇಡವೇ ಬೇಡ ಅನ್ನೋ ಥರ ಡಿಸೈಡ್ ಮಾಡಿಕೊಂಡು ನಾನು ರೆಡ್ಯೂಸ್ ಮಾಡಿದೆ. ನಾನು ಕಂಪ್ಲೀಟ್ ಸ್ವೀಟ್ಸ್ ಅವಾಯ್ಡ್ ಮಾಡಿದ್ದೀನಿ. ಅದನ್ನ ಬಿಟ್ಟರೆ ನಾನು ಎಣ್ಣೆ ಪದಾರ್ಥಗಳನ್ನ ತುಂಬಾ ಅವಾಯ್ಡ್ ಮಾಡಿಬಿಟ್ಟೆ. ಆಯಿಲಿ ಐಟಮ್ಸ್ ಮನೆಯಲ್ಲೂ ಅಷ್ಟೇ, ನಾನು ಏನಾದರೂ ಚಿಪ್ಸು, ಮಿಕ್ಸ್ಚರು ಇದೆಲ್ಲ ತಗೊಂಬಂದಾಗ, ಮತ್ತೆ ಹಬ್ಬಗಳಲ್ಲೂ ಅಷ್ಟೇ ಬಜ್ಜಿ ಇದೆಲ್ಲ ಮಾಡಿದಾಗ ಎಲ್ಲರೂ ನಾಲ್ಕು ನಾಲ್ಕು ಹಾಕಿಸ್ಕೊಂಡ್ರೆ ನಾನು ಒಂದು ಪೀಸ್ ಅಥವಾ ಟೇಸ್ಟಿಗೆ ಒಂಚೂರು ತಗೊಂಡು ನನ್ನ ಬಾಯಿ ರುಚಿಗೆ ತಿಂತಾ ಇದ್ನೇನೋ ಅಷ್ಟೇ. ಅಷ್ಟೊಂದು ಅವಾಯ್ಡ್ ಮಾಡಿದೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಯಾವ್ದಾದ್ರು ಒಂದು ಫಿಲಮ್ ಸ್ಟಾರ್ಸ್ ಆಗ್ಬೋದು, ಹೀರೋಯಿನ್ಸ್ ಆಗ್ಬೋದು, ಅವ್ರಿಗೆ ಏನ್ ಕಮ್ಮಿ ಇರತ್ತೆ? ಏನೂ ಕಮ್ಮಿ ಇರಲ್ಲ, ಕೈ ತುಂಬಾ ದುಡ್ಡಿರತ್ತೆ. ಬಟ್ ಆದ್ರೂ ಕೂಡ ಅವರು ಅವ್ರು ತಮ್ಮ ಒಂದು ಬಾಡಿ ಅಥವಾ ಫಿಸಿಕ್ ನ ಮೇಂಟೈನ್ ಮಾಡೋದಕ್ಕೆ ಎಷ್ಟು ಫುಡ್ ಕಂಟ್ರೋಲ್ ಮಾಡ್ತಿರ್ತಾರೆ ಅಲ್ವಾ? ಅವರೊಂದು ಹೆಲ್ದಿ ಪ್ರಾಕ್ಟೀಸ್ ಅಲ್ಲೇನೆ ಅವ್ರ ಬಾಡಿನ ಮೇಂಟೈನ್ ಮಾಡ್ತಾ ಇರ್ತಾರೆ. ಸೊ ನಾನು ಅದನ್ನ ಮಾತ್ರ ನನ್ನ ಮೈಂಡಲ್ಲಿ ಇಟ್ಕೊಂಡೆ. ಲೈಕ್ ಸಿಕ್ಕಿದ್ದೆಲ್ಲ ತಿನ್ನೋದ್ರಿಂದ ನನ್ನ ಆರೋಗ್ಯನೂ ಹಾಳಾಗತ್ತೆ, ಹಾಗೆ ನನ್ನ ಬಾಡಿ ಶೇಪ್ ಕೂಡ ಹಾಳಾಗತ್ತೆ. ಸೊ ನನಗೆ ಎಷ್ಟು ಬೇಕೋ ಅಷ್ಟು. ಈಗ ಪಾನಿಪುರಿನೂ ಅಷ್ಟೇ, ನನಗೆ I am very much interested in panipuri. ನನ್ನ ಲೈಫಲ್ಲಿ ಏನ್ ಬಿಟ್ರು ನಾನು ಪಾನಿಪುರಿ ಬಿಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಒಂದ್ ಪ್ಲೇಟ್ ಪಾನಿಪುರಿ ಆರ್ಡರ್ ಮಾಡ್ತಾ ಇದ್ದಿದ್ ಕಡೆಗೆ ಲೈಕ್ ನನ್ನ ಹಸ್ಬೆಂಡ್ ಒಂದ್ ಪ್ಲೇಟ್ ಪಾನಿಪುರಿ ತಗೊಂಡ್ರೆ ನಾನು ಒಂದು ಪೂರಿನ ತಗೋತಾ ಇದ್ದೆ. ಆ ಒಂದ್ ಪೂರಿನ ತಿನ್ಬಿಟ್ಟು ಓಕೆ, ನಾನು ಸ್ಯಾಟಿಸ್ಫೈಡ್, ನನಗೆ ಸಾಕು, ನಾನು ಚೆನ್ನಾಗಿ ಆಗ್ಬೇಕು, ಸೊ ನನ್ಗಿಷ್ಟೇ ಸಾಕು ಅನ್ನೋ ತರ ನನ್ನ ನಾನು ಕಂಟ್ರೋಲ್ ಮಾಡ್ಕೋತಾ ಇದ್ದೆ. ಸೊ ಈ ರೀತಿ ಜಸ್ಟ್ ನಾನು ಎಣ್ಣೆ ಪದಾರ್ಥಗಳನ್ನ ಬಿಟ್ಟೆ, ಮತ್ತೆ ಸ್ವೀಟ್ಸ್ನ ಅವಾಯ್ಡ್ ಮಾಡಿದೆ. ಜೊತೆಗೆ ಪ್ರತಿದಿನ ನಾನು 2 ಕಿಲೋಮೀಟರ್ ತಪ್ಪದೆ ವಾಕ್ ಮಾಡಿದ್ದೀನಿ. Along with that basic exercise dips ಮಾಡೋ ಅಂಥದ್ದು ಮಾತ್ರ ನಾನು 20 ಡಿಪ್ಸು 25 ಡಿಪ್ಸು ಎವ್ರಿ ಡೇ ಮಾಡ್ತಾ ಇದ್ದೆ. ಇಷ್ಟನ್ನ ನಾನು ಕಂಟಿನ್ಯೂಯಸ್ ಆಗಿ 1-1.5 ವರ್ಷ ನಾನು ಫಾಲೋ ಮಾಡಿದ್ದಕ್ಕೆ ಆಲ್ಮೋಸ್ಟ್ ನನ್ನ ಬಾಡಿನಲ್ಲಿ ತುಂಬಾ ಬದಲಾವಣೆಗಳಾಯ್ತು. ಆಮೇಲೆ ಈ ಡಬಲ್ ಚಿನ್ ಇದೆಯಲ್ಲ, ಈ ಕತ್ತಿನ ಕೆಳಭಾಗ, ಇದು ಮಾತ್ರ ನೋಡಿ ಹೆಣ್ಮಕ್ಳಿಗೆ ನಾವು ದಪ್ಪ ಆಗಿದೀವಿ ಅಂದ ತಕ್ಷಣನೇ ನಮಗ್ ಬರುವಂಥದ್ದೇ ಈ ಡಬಲ್ ಚಿನ್. ಇದನ್ನ ನಾವು ರೆಡ್ಯೂಸ್ ಮಾಡ್ಬೇಕು ಅಂತ ಅಂದ್ರೆ ಈ ಪಾರ್ಟ್ ಕಡಿಮೆ ಆಗೋದಕ್ಕೇನೆ ನಾವ್ ಎಕ್ಸಸೈಸ್ ಮಾಡ್ಬೇಕಾಗತ್ತೆ. ಸೊ ನಾನ್ ಮಾಡ್ತಾ ಇದ್ದಿದ್ದು ಇಷ್ಟೇ, ಲೈಕ್ ಈ ರೀತಿ ಕತ್ತನ್ನ ಮೇಲೆ ಕೆಳಗೆ ಮಾಡ್ತಾ ಇದ್ದೆ. ಸೊ ನಾವು ಕತ್ತನ್ನ ಹೀಗ್ ಮೇಲೆ ಕೆಳಗೆ ಮಾಡೋ ಅಂಥದ್ದು, ಹೀಗೆ ರೈಟು ಲೆಫ್ಟು ಮಾಡೋ ಅಂಥದ್ದು. ಅಂದ್ರೆ ಈ ಪಾರ್ಟಿಗೆ ನಾವು ಎಕ್ಸಸೈಸ್ ಕೊಡ್ಬೇಕು. ಈ ಪಾರ್ಟ್ ಎಕ್ಸಸೈಸ್ ಕೊಟ್ಟಷ್ಟು, ಮೂಮೆಂಟ್ಸ್ ಕೊಟ್ಟಷ್ಟು ಇಲ್ಲಿ ನಮ್ಗೆ ಕೊಬ್ಬಿನಂಶ ಅನ್ನೋದೇನಿರುತ್ತೆ ಅದು ಕರಗತ್ತೆ, ನಮ್ಗೆ ಈ ಡಬಲ್ ಚಿನ್ ಬರೋದಿಲ್ಲ. ಸೊ ಆ ರೀತಿ ಕೆಲವು ಬೇಸಿಕ್ ಎಕ್ಸಸೈಸ್ಗಳನ್ನ ಮಾತ್ರ ಫಾಲೋ ಮಾಡಿದೆ. ಇವತ್ತು ನೀವೇ ನೋಡ್ತಾ ಇದ್ದೀರಾ ನಾನು ಹೇಗಿದ್ದೀನಿ, ಎಷ್ಟು ಸಣ್ಣ ಆಗಿದ್ದೀನಿ ಅಂತ ಹೇಳಿ. ಸೊ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ವೆಯ್ಟ್ ಲಾಸ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಸಜೆಷನ್ ಇಷ್ಟೇನೆ. ನೀವು ವೆಯ್ಟ್ ಲಾಸ್ ಆಗ್ಬೇಕು ಅಂತ ಅಂದ್ಬಿಟ್ಟು ಊಟ ಬಿಟ್ಬಿಡ್ತೀನಿ, ಬರೀ ಚಪಾತಿ ತಿನ್ಕೊಂಡಿರ್ತೀನಿ ಅಥವಾ ಬರೀ ಓಟ್ಸ್ ತಿನ್ಕೊಂಡಿರ್ತೀನಿ ಅಂತ ದಯವಿಟ್ಟು ಮಾಡಬೇಡಿ. ಅದರಲ್ಲೂ 30+ ಆಗಿರುವಂಥ ಹೆಣ್ಮಕ್ಳುಗಳಿಗೆ ನ್ಯೂಟ್ರಿಷನ್ ಅನ್ನೋದು ತುಂಬಾ ಅಗತ್ಯ. ಯಾವತ್ತೂ ನಾವು ಫುಡ್ನ ಸ್ಕಿಪ್ ಮಾಡ್ತೀವಿ ಅಂತ ಹೇಳಿ ನ್ಯೂಟ್ರಿಷನ್ನ ಲೆಸ್ ಮಾಡ್ಕೋತಾ ಹೋದ್ರೆ ನಮ್ಮ ದೇಹಕ್ಕೆ ಏನ್ ನ್ಯೂಟ್ರಿಷನ್ಸ್ ಬೇಕು, ಲೈಕ್ ಫಾರ್ ಎಕ್ಸಾಂಪಲ್ ನಮ್ಗೆ ಕ್ಯಾಲ್ಶಿಯಂ ಆಗ್ಬೋದು, ಪ್ರೋಟೀನ್ಸ್ ಆಗ್ಬೋದು, ಅದು ನಮಗೆ ಸಿಕ್ಲಿಲ್ಲ ಅಂತ ಅಂದ್ರೆ ಕರೆಕ್ಟ್ ಆದ ಕ್ವಾಂಟಿಟಿಯಲ್ಲಿ ನಮ್ಗೆ ನಿಶಕ್ತಿ ಶುರು ಆಗ್ಬಿಡುತ್ತೆ. Because ನಾವು ಚೆನ್ನಾಗಿದ್ರೆ ಮಾತ್ರ ನಾವು ನಮ್ಮ ಫ್ಯಾಮಿಲಿನ ಕೇರ್ ಮಾಡೋಕ್ ಸಾಧ್ಯ. ಸೊ ಬ್ಯೂಟಿ ಜೊತೆಗೆ ಹೆಲ್ತ್ ಕೂಡ ತುಂಬಾ ಇಂಪಾರ್ಟೆಂಟ್. ನಾವು ಆರೋಗ್ಯವಾಗಿದ್ರೆ ಮಾತ್ರ ಅಂದ ಚಂದ ಎಲ್ಲಾ ಮ್ಯಾಟ್ರ್ ಆಗುವಂಥದ್ದು ಅಲ್ವಾ. ನನ್ಗೆ ಏನಾದ್ರೂ ಹೆಲ್ತ್ ಪ್ರಾಬ್ಲಮ್ ಆಗ್ಬಿಟ್ರೆ ಎಷ್ಟು ಚೆನ್ನಾಗಿರೋ ಸೀರೆ ಉಟ್ಕೊಳ್ಳಿ, ಎಷ್ಟು ಚೆನ್ನಾಗಿರೋ ಡ್ರೆಸ್ ಹಾಕೊಳ್ಳಿ, ನಾವೆಷ್ಟು ಚೆನ್ನಾಗಿ ಮೇಕಪ್ ಮಾಡ್ಕೊಳ್ಳಿ, ನಮ್ಗೆ ಆ ಒಂದು ಖುಷಿ, ತೃಪ್ತಿ, ಸಮಾಧಾನ ಏನು ಸಿಗೋದಿಲ್ಲ. ಮೇಯ್ನು ನಮ್ಮ ಆರೋಗ್ಯ. ಸೊ ಆರೋಗ್ಯಯುತವಾಗಿ ಸಣ್ಣ ಆಗೋಣ. ಏಕಾಏಕಿ ನಾನು ಸಣ್ಣ ಆಗ್ಬಿಡ್ತೀನಿ, 2 ತಿಂಗಳು ಜಿಮ್ಗೆ ಹೋಗ್ತೀನಿ, ಬಿಟ್ಬಿಡ್ತೀನಿ ಮತ್ತೆ ಅದನ್ನ, ಅಥವಾ ಏನೋ ಒಂದು ಒನ್ ಮಂತ್ 2 ಮಂತ್ಸ್ ನಾನು ಯೋಗ ಪ್ರಾಕ್ಟೀಸ್ ಮಾಡ್ತೀನಿ, ಅಥವಾ ಕೆಲವೊಂದು ಎಕ್ಸಸೈಸ್ಗಳನ್ನ ಮಾಡ್ತೀನಿ, ಮತ್ತೆ ಇಮಿಡಿಯೇಟ್ ಆಗಿ ನಂಗೆ ರಿಸಲ್ಟ್ ಸಿಕ್ಬಿಡ್ಬೇಕು, ಇಲ್ಲ ಕಡಿಮೆ ಆಗ್ಲಿಲ್ಲ ನಾನು ಸಣ್ಣನೇ ಆಗಿಲ್ಲ ಅಂತ ಹೇಳಿ ಅದನ್ನೆಲ್ಲ ಸ್ಟಾಪ್ ಮಾಡ್ತೀನಿ ಅಂತ ಹೋದ್ರೆ ಖಂಡಿತ ಎಲ್ಲೂ ರಿಸಲ್ಟ್ ಸಿಗೋದಿಲ್ಲ ನಿಮ್ಗೆ. ಬಟ್ ನೀವು ಹೆಲ್ದಿಯಾಗಿ ಸಣ್ಣ ಆಗ್ತೀನಿ ಅಂತ ಅನ್ಕೊಂಡ್ರೆ ನಾನು ಹೇಳಿದಷ್ಟೇ ಟ್ರಿಕ್ಸ್ನ ನೀವು ಫಾಲೋ ಮಾಡಿ. ಆದಷ್ಟು ನೀವು ಎಣ್ಣೆ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ, ಸ್ವೀಟ್ಸ್ನ ಅವಾಯ್ಡ್ ಮಾಡಿ. ಇವನ್ ಕಾಫಿ ಟೀ ಕೂಡ ಬಿಟ್ಟಿದ್ದೆ ನಾನು. 1.5 ವರ್ಷ ನಾನು ಕಾಫಿ ಟೀ ಏನೂ ಕುಡ್ದಿಲ್ಲ. Because ಅಲ್ಲಿ ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಅಂಶ ನಮ್ಮ ದೇಹಕ್ಕೆ ಸೇರ್ತಾ ಬಂದ್ರು ದಿನದಿಂದ ದಿನಕ್ಕೆ ಅದು ಜಾಸ್ತಿನೇ ಆಗುತ್ತೆ ಅನ್ನೋ ಒಂದು ರೀಸನ್ ಇಟ್ಕೊಂಡು ನಾನು ಕಾಫಿ ಟೀನ ಕೂಡ ಅವಾಯ್ಡ್ ಮಾಡಿದ್ದೆ. ಸೊ ಯಾವ್ದನ್ನ ನೀವು ಅವಾಯ್ಡ್ ಮಾಡ್ಬೇಕು ನಿಮ್ಮ ಫುಡ್ಡಲ್ಲಿ, ಯಾವ್ದನ್ನ ನೀವು ಹೆಲ್ದಿ ಫುಡ್ನ ನೀವು ತಗೋಬೇಕು ಅನ್ನೋಂಥದ್ದನ್ನ ಕಾನ್ಶಿಯಸ್ ಆಗಿ ಇಟ್ಕೊಳ್ಳಿ ಮೈಂಡಲ್ಲಿ. ಆದಷ್ಟು ನನಗೆ ಸೊಪ್ಪು, ತರಕಾರಿ, ಕಾಳುಗಳು ಇಂಥದನ್ನ ನಿಮ್ಮ ಫುಡ್ಡಲ್ಲಿ ಎವ್ರಿ ಡೇ ತಗೋತಾ ಬನ್ನಿ. ಸೊ ಅದು ನಿಮ್ಗೆ ತುಂಬಾ ಹೆಲ್ಪ್ ಮಾಡತ್ತೆ, ನಿಮ್ಗೆ ವೆಯ್ಟ್ ಲಾಸಿಗೂ ಹೆಲ್ಪ್ ಮಾಡತ್ತೆ, ಹಾಗೆ ನೀವು ಹೆಲ್ದಿಯಾಗಿ ವೆಯ್ಟ್ ಲಾಸ್ ಆಗೋದಿಕ್ಕೂ ಕೂಡ ಸಪೋರ್ಟ್ ಮಾಡತ್ತೆ. ಸೊ ನಾನು ಎವ್ರಿ ಡೇ 2 ಕಿಲೋಮೀಟರ್ ವಾಕ್ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ಒಂದೆರಡು ಸಿಂಪಲ್ ಎಕ್ಸಸೈಸ್ನ ಮಾಡ್ತಾ ಇದ್ದೆ. ನಾನು ಏನ್ ಎಕ್ಸಸೈಸ್ ಮಾಡ್ತಾ ಇದ್ದೆ ಅನ್ನೋದು ನಾನು ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಸೊ ನೋಡಿ, ಯಾಕಂದ್ರೆ ನನಗೆ ಲೋಯರ್ ಪಾರ್ಟ್ ಅಂದ್ರೆ ಸೊಂಟದಿಂದ ಕೆಳಭಾಗ ಸ್ಪೆಷಲಿ ನನ್ಗೆ ತೊಡೆಗಳು ಸಣ್ಣ ಆಗ್ಬೇಕಾಗಿತ್ತು. ಸೊ ಫಸ್ಟ್ ನನ್ಗೆ ಇನ್ನರ್ ಅಂದ್ರೆ ತೊಡೆಯ ಒಳಭಾಗ ಮತ್ತೆ ಹೊರಭಾಗ ಎರಡೂ ಕಡೆ ಸಣ್ಣ ಆಗ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಅಲ್ಲೇ ಚೆಕ್ ಮಾಡಿದೆ, ಒಂದ್ ಎರಡು ತರ ಎಕ್ಸಸೈಸ್ ನ ನಾನು ಫಾಲೋ ಮಾಡಿದೆ. ಅಂದ್ರೆ ಡಿಪ್ಸ್ ಮಾಡೋ ಅಂತದ್ದು. ನೋಡಿ ಈಗ ಅದನ್ನು ತೋರಿಸ್ತೀನಿ. ಸೊ ನಾನು ಈ ರೀತಿ ಡಿಪ್ಸ್ ನ ಮಾಡ್ತಾ ಇದ್ದೆ. ಈ ತರ ನಾನು 20 ಡಿಪ್ಸ್ ಹಾಕ್ತಿದ್ದೆ ಡೈಲಿ. ಸೊ ಅದರಿಂದ ನನ್ಗೆ ಈ ತರ ತೊಡೆಗಳು ಸಣ್ಣ ಆಗೋದಕ್ಕೆ, ಈ ಪಾರ್ಟಿಗೆ ನನ್ಗೆ ಸ್ಟ್ರೆಚ್ ಆದಷ್ಟು ನನಗೆ ಬಾಡಿ ಅಲ್ಲಿ ನನ್ಗೆ ಕ್ಯಾಲರೀಸ್ ಕಡಿಮೆ ಆಗತ್ತೆ ಅನ್ನೋದು ಗೊತ್ತಿತ್ತು ನನ್ಗೆ. ಸೊ ಅದನ್ನ 20 ಮಾಡ್ತಾ ಇದ್ದೆ. ಮತ್ತೆ ನೆಕ್ಸ್ಟ್ ಮತ್ತೆ ಅದೇ ತರನೇ ಕಾಲ್ ಅಗಲ ಮಾಡಿ ಮತ್ತೆ ಈ ರೀತಿಯಾಗಿ 20 ಡಿಪ್ಸ್ ನ ನಾನು ಮಾಡ್ತಾ ಇದ್ದೆ.
ಸೊ ಈ ಎರಡು ಎಕ್ಸಸೈಸ್ನ ಜೊತೆಗೆ ಕಾಮನ್ ಆಗಿ ಇಲ್ಲಿ ಸೊಂಟ ಏನಿದೆ, ನನ್ನ ಸೊಂಟದ ಪಾರ್ಟು, ಇದನ್ನ ರೆಡ್ಯೂಸ್ ಮಾಡ್ಕೋಬೇಕು ಅಂತ ಹೇಳಿ ಇಷ್ಟೇ ನಾನು ಮಾಡ್ತಾ ಇದ್ದಿದ್ದು. ಇದು ಕಾಮನ್ ಎಕ್ಸಸೈಸ್, ನೀವು ಯಾರು ಬೇಕಾದ್ರೂ ಮಾಡ್ಬೋದು. ಇದ್ರ ಜೊತೆಗೆ ನಾನು ಬಂದು ಈ ರೀತಿಯಾಗಿ ಆಮೇಲೆ ಈ ನೆಕ್ ರೊಟೇಷನ್ ಎಕ್ಸಸೈಸ್. ಸೊ ನನ್ನ Weightloss journey ನಿಮಗೆ ಮೋಟಿವೇಶನ್ ಆಗ್ಬೋದು. ಇದರಲ್ಲಿ ಎಷ್ಟೋ ಜನ ವೆಯ್ಟ್ ಲಾಸ್ ಆಗಬೇಕು ಅಂತ ಅನ್ಕೊಂಡಿರೋರ್ಗೆ ಏನಾದರೂ ಒಂದು ಚಿಕ್ಕ ಉಪಕಾರ ಆಗ್ಬೋದು ಅಂತ ಅನ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ ಫ್ರೆಂಡ್ಸ್. ಹಾಗೆ ನಾನು ಏನು ಎಕ್ಸಸೈಸ್ ಮಾಡ್ತಿದ್ದೆ, ಒಂದೆರಡು ಎಕ್ಸಸೈಸ್ನ ನಾನು ಏನು ಮಾಡ್ತಾ ಇದ್ದೆ ಎವ್ರಿ ಡೇ, ಅದನ್ನ ಕೂಡ ಈ ವಿಡಿಯೋ ಎಂಡಲ್ಲಿ ಶೇರ್ ಮಾಡ್ತೀನಿ. ಸೊ ಇಷ್ಟ ಆದರೆ ನೀವು ಕೂಡ ಫಾಲೋ ಮಾಡಿ. ಸೊ ವಿಡಿಯೋಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಮಿಸ್ ಮಾಡ್ಕೊಳ್ಳದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಜೊತೆಗೆ ನನ್ನ ಫೇಸ್ಬುಕ್ ಅಕೌಂಟ್ ಕೂಡ ಇದೆ, ಅಲ್ಲಿ ಅರ್ಪಿತಾ ಪ್ರಕಾಶ್ ಅಂತ ಇದೆ. ಅಲ್ಲಿ ಕೂಡ ನಾನು ತುಂಬ ಲೈಕ್ ಕಾಮಿಡಿ ವಿಡಿಯೋಸ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು ಅಪ್ಲೋಡ್ ಮಾಡಿದ್ದೀನಿ. ಸೊ ವಿಸಿಟ್ ಮಾಡಿ ನನ್ನ ಫೇಸ್ಬುಕ್ ಅಕೌಂಟ್ ಕೂಡ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸಿಗೋಣ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ. See you in next video. Take care. Bye bye.